ಹಾಯ್, ನಮಸ್ಕಾರ ಎಲ್ರಿಗೂ. ತುಂಬ ಜನ ಕೇಳ್ತಾ ಇದ್ರು, ಈಗ ಚಳಿಗಾಲದಲ್ಲಿ ಸ್ಕಿನ್ನು ಸ್ವಲ್ಪ ಬಿಳಿ ಬಿಳಿ ಆಗ್ತದಲ್ಲ, ಅದಕ್ಕೆ ಆಮೇಲೆ ತಲೆ ಕೂದಲೆಲ್ಲ ತುಂಬ ಉದುರ್ತಾ ಉಂಟು, ಏನು ಮಾಡಬೇಕಂತೇಳಿ. ನಾನು ಕೆಲವೊಂದು Home remedies ಹೇಳ್ತೇನೆ. ಹಾಗೆಯೇ ಆ್ಯಪಲ್ ತಿಂದರೆ ಏನಾಗ್ತದೆ ಅಂದರೆ ನನಗೆ ಗೊತ್ತಿರುವಷ್ಟು ಸ್ವಲ್ಪ Home remedies ಅಂಥದ್ದೆಲ್ಲ ಟಿಪ್ಸನ್ನು ನಿಮ್ಮ ಜೊತೆಲಿ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಚಳಿಗಾಲ ಅಲ್ವಾ, ಮತ್ತು ಮಳೆ ಸಹ ಬರ್ತಾ ಉಂಟು. ಎಲ್ಲರೂ ಹೆಲ್ತಿಗೊಂದು ಜಾಗ್ರತೆ ಮಾಡ್ಕೊಳ್ಳಿ, ಮಕ್ಕಳದ್ದು ಜಾಗ್ರತೆ ಮಾಡ್ಕೊಳ್ಳಿ. ಹಾಲು ಬಿಸಿ ಮಾಡಿದ್ದು ಕೆನೆ ಇರ್ತದಲ್ಲ, ಆ ಕೆನೆಯನ್ನು ನೀವು ಸ್ವಲ್ಪ ಪೇಸ್ಟ್ ಥರ ಮಾಡಿ ಒಂದು ಸ್ಪೂನಲ್ಲಿ ನೀವು ಬೀಟ್ ಮಾಡಿಕೊಂಡ್ರೆ ಸಾಕಾಗ್ತದೆ. ಆ ಕೆನೆಯನ್ನು ನೀವು ಕೈಗೆಲ್ಲ ಹಚ್ಕೊಳ್ಳಿ, ಕೈಗೆ. ಆಗ ನಿಮಗೆ ಸ್ಕಿನ್ನೆಲ್ಲ ಇದು ಸ್ಮೂತಾಗಿ ಬರ್ತದೆ, ಅಂದರೆ ಒಡೆದ ಹಾಗೆ ಆಗೋದಿಲ್ಲ. ಅದು ಖಂಡಿತ ಇದು ಮೊದಲಿಂದ ಸಹ ಮಾಡ್ಕೊಂಡು ಬಂದಿರುವಂಥ ಒಂದು ರೆಮಿಡಿ ಅಂತ ನಾನು ಹೇಳ್ತೇನೆ. ಅದನ್ನು ಖಂಡಿತ ನೀವು ಕೈಗೆಲ್ಲ ಹಚ್ಚಿ ನೋಡಿ. ಮುಖಕ್ಕೆ ನಿಮಗೆ ಆಯಿಲಿ ಸ್ಕಿನ್ ಅಲ್ಲ ಅಂತ ಹೇಳಿದರೆ ನೀವು ಮುಖಕ್ಕೆ ಸಹ ಹಚ್ಕೊಳ್ಬೋದು. ಅದು ಸ್ವಲ್ಪ ಅರಿಶಿಣ ಎಲ್ಲ ಹಾಕಿ ಮುಖಕ್ಕೆ ಹಚ್ಕೊಳ್ಬೋದು. ಅದರಿಂದ ಸಹ ನಿಮಗೆ ಸ್ಕಿನ್ನು ಒಡೆದಾಗೆ ಆಗೋದಿಲ್ಲ, ಇದು ಬಿಳಿ ಬಿಳಿ ಆಗೋದೆಲ್ಲ ಸ್ಟಾಪ್ ಆಗ್ತದೆ ಅದರಲ್ಲಿ. ಹೇಳಿದರೆ ನೀವು ರಾತ್ರಿ ಮಲಗುವಾಗ ಸ್ವಲ್ಪ ತೆಂಗಿನೆಣ್ಣೆಯ ಮಸಾಜ್ ಮಾಡಿಕೊಂಡ್ರೆ ಸಹ ಆಗ್ತದೆ. ಕೈಗೆ ಕಾಲಿಗೆ ಎಲ್ಲ ಸ್ವಲ್ಪ ತೆಂಗಿನೆಣ್ಣೆಯ ಮಸಾಜ್ ಮಾಡಿದರೂ ಸಹ ನಿಮಗೆ ಚಳಿಗಾಲದಲ್ಲಿ ಆ ಕಾಲು ಒಡೆಯುವುದು ಸಮಸ್ಯೆಯಿಂದ ಸಹ ನೀವು ದೂರ ಆಗ್ತೀರ. ಚಳಿಗಾಲದಲ್ಲಿ ಇನ್ನೊಂದಂತ ಹೇಳಿದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ತುಂಬ ಜನರಿಗೆ ಸ್ಟಾರ್ಟ್ ಆಗ್ತದೆ. ಆಮೇಲೆ ಹೀಟ್ ತುಂಬ ಆಗ್ತದೆ. ಎಂತ ಹೇಳಿದರೆ ಚಳಿ ಅಂತ ಹೇಳಿ ಕೆಲವೊಬ್ಬರು ಎಂತ ಮಾಡ್ತಾರೆ, ಖಾರ ಅಂಥದ್ದೆಲ್ಲ ತುಂಬ ತಿಂತಾರೆ, ಮತ್ತು ನೀರು ಸ್ವಲ್ಪ ಕುಡಿಯುವುದು ಕಮ್ಮಿ. ಅಂದರೆ ಈ ಟೈಮಲ್ಲಿ ಬಾಯಾರಿಕೆ ಆಗೋದು ಕಮ್ಮಿ ಅಲ್ವಾ. ಖಂಡಿತ ಹಾಗೆ ಮಾಡಬೇಡಿ. ಯಾಕಂತ ಹೇಳಿದರೆ ಇದು ಡಾಕ್ಟ್ರೇ ಹೇಳಿದ್ದು, ಚಳಿಗಾಲದಲ್ಲಿ ಜಾಸ್ತಿ ನೀರು ಕುಡಿಬೇಕಂತೆ. ಅಂತೇಳಿ ಚಳಿ ಉಂಟು, ಮಳೆ ಉಂಟು ಅಂತೇಳಿ ನೀರು ಕುಡಿದೇ ಇದ್ದರೆ ತುಂಬ ಗ್ಯಾಸ್ಟ್ರಿಕ್ದು ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಇನ್ನು ನಿಮಗೆ ತುಂಬ ಗ್ಯಾಸ್ಟ್ರಿಕ್ ಉಂಟು ಅಂತೇಳಿದರೆ 2 ಬೆಳ್ಳುಳ್ಳಿ ಎಸಳನ್ನು ಸ್ವಲ್ಪ ತುಪ್ಪದಲ್ಲಿ ಹಾಕಿ ನೀವು ಜಗ್ದು ತಿನ್ಬೋದು. ಆಲೂಗಡ್ಡೆದು ಗ್ರೇವಿಗೆಲ್ಲ ಸಿಪ್ಪೆಲ್ಲ ತೆಗಿತೇವಲ್ವ, ಸಿಪ್ಪೆನ ಅಂತ ಹೇಳಿದರೆ ನಾವು ಕ್ಲೀನಾಗಿ ತೊಳೆದೇ ಸಿಪ್ಪೆ ತೆಗೆಯುವುದು. ಆ ಸಿಪ್ಪೆಯನ್ನು ಇನ್ನು ಮುಂದೆ ಬಿಸಾಡಬೇಡಿ. ಅದರಿಂದ ನೀವು ಸ್ವಲ್ಪ ಮುಖಕ್ಕೆ ಆ ಸಿಪ್ಪೆಯಿಂದ ಸ್ವಲ್ಪ ಮಸಾಜ್ ಮಾಡ್ಕೊಳ್ತಾ ಇದ್ದರೆ, ಈ ಥರ ಎಲ್ಲ ಮಾಡಿಕೊಂಡ್ರೆ ಅಂದರೆ ಸ್ವಲ್ಪ ಇದು ಕಪ್ಪು ಕಪ್ಪು ಎಲ್ಲ ಇರ್ತದಲ್ಲ ಕಲೆ ಥರ, ಅದೆಲ್ಲ ಹೊರಟೋಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕಾಲದಲ್ಲಿ ಕೂದಲು ಸಹ ತುಂಬ ಉದುರ್ತದೆ ಅಂತೇಳಿದರೆ ಅದು ಒಂದೊಂದು ಇದು ಚೇಂಜ್ ಆಗುವಾಗ, ಬೇಸಿಗೆಗಾಲ, ಚಳಿಗಾಲ ಮತ್ತು ಮಳೆಗಾಲ ಎಲ್ಲ ಸ್ಟಾರ್ಟ್ ಆಗುವ ಆ ಟೈಮಲ್ಲಿಯೇ, ಆದರೆ ಚಳಿಗಾಲದಲ್ಲಿ ಜಾಸ್ತಿ ಅಂದ್ಕೊಳ್ತೇನೆ ನಾನು, ಕೂದಲು ತುಂಬ ಉದುರ್ತದೆ ಚಳಿಗಾಲದಲ್ಲಿ. ನೀವು ಅದಕ್ಕೆ ಒಂದು ರೆಮಿಡಿ ಅಂತೇಳಿದರೆ ಮೆಂತೆ ಕಾಳನ್ನು ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಪೇಸ್ಟ್ ಮಾಡಿ, ಅದರದ್ದು ಪೇಸ್ಟ್ ಮಾಡಿ ತಲೆಗೆ ಚಂದ ಮಾಡಿ ಪ್ಯಾಕ್ ಮಾಡ್ಕೊಳ್ಳಿ. ಇಲ್ಲ ಹೀಗೆಲ್ಲ ಚಂದ ಮಾಡಿ ಹಚ್ಚಿ ಈಗ ಬುಡದಲ್ಲೆಲ್ಲ ಹಚ್ಕೊಳ್ಬೇಕು. ಆ ಥರ ಮಾಡಿ ನೀವು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ತಲೆ ಸ್ನಾನ ಮಾಡಿ. ಅದರಿಂದ ಕೂದಲು ಉದುರುದು ಕಮ್ಮಿ ಆಗ್ತದೆ, ಮತ್ತು ಸ್ವಲ್ಪ ತಂಪಾಗ್ತದಲ್ಲ, ಹಾಗೆಯೇ ಕೂದಲು ಉದ್ದಾಗಲಿಕ್ಕೆ ಸಹ ಸ್ಟಾರ್ಟ್ ಆಗ್ತದೆ, ಮತ್ತು ಕೂದಲು ಒಡೆಯೋದು ಸಹ ಅದರಲ್ಲಿ ಕಮ್ಮಿ ಆಗ್ತದೆ. ಇನ್ನಂತೇಳಿದರೆ ಎಣ್ಣೆ ಸ್ವಲ್ಪ ಬಿಸಿ ಮಾಡಿ ನೀವು ಹಾಕ್ಕೊಳ್ಳೋದು ಒಳ್ಳೆಯದು. ಮಸಾಜ್ ಮಾಡ್ಕೊಳ್ಳುವಾಗ ತೆಂಗಿನೆಣ್ಣೆ ಆಗಲಿ ಅಥವಾ ಹರಳೆಣ್ಣೆ ಆಗಲಿ ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಕೊಂಡು ಅದರಿಂದ ನೀವು ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಅದರಿಂದ ಸಹ ಹೇರ್ ಗ್ರೋ ಆಗ್ತದೆ.
ಖಂಡಿತ ಉದುರುವುದು ಸಹ ಕಮ್ಮಿ ಆಗ್ತದೆ. ಮೊಸರಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಅದು ಸಹ ಚಂದ ಮಾಡಿ ಬೀಟ್ ಮಾಡ್ಕೊಳ್ಳಿ, ಒಂಥರ ಕ್ರೀಮ್ ಥರ ಆಗ್ತದಲ್ಲ, ಅದನ್ನು ಸಹ ನೀವು ಕೈಗೆ ಕಾಲಿಗೆಲ್ಲ ಹಚ್ಕೊಂಡು ಸ್ವಲ್ಪ ಲೈಟ್ ಅಂದರೆ ಉಗುರು ಬೆಚ್ಚಗಿನ ನೀರಲ್ಲಿ ನೀವು ಅದನ್ನು ತೊಳ್ಕೊಳ್ಬೋದು. ಇದರಿಂದ ಸಹ ಸ್ಕಿನ್ ಸ್ಮೂತಾಗಿ ಬರ್ತದೆ ಮತ್ತು ಒಡೆಯುವುದಿಲ್ಲ. ಅದರಿಂದ ಈ ಟಿಪ್ಸ್ ನಿಮಗೆ ಯೂಸ್ಫುಲ್ ಆಗಿದೆ, ಖಂಡಿತ ಟ್ರೈ ಮಾಡಿ ನೋಡಿ. ಶುದ್ಧ ಹಸುವಿನ ತುಪ್ಪ ಸಿಕ್ಕಿದರೆ ನಿಜವಾಗ್ಲೂ ನೀವು ಸ್ಟಾಕ್ ಮಾಡಿ ಇಟ್ಕೊಳ್ಳಿ ಮನೆಯಲ್ಲಿ. ಈಗ ಸಿಗುವುದು ಪ್ಯಾಕೆಟ್ ಇದೆ ಅಲ್ವಾ, ನಮಗೆ ಈಗ ಲೋಕಲಲ್ಲಿ ಏನೇನು ಸಿಗ್ತದೆ ನಾವು ಅದನ್ನು ಯೂಸ್ ಮಾಡ್ಕೊಳ್ತೇವೆ. ಅದರ ಶುದ್ಧ ಇದು ಹಸುವಿನ ತುಪ್ಪ ಅಂತ ಹೇಳಿದರೆ ಹಳ್ಳಿ ಸೈಡಲ್ಲೆಲ್ಲ ತುಂಬ ಸಿಗ್ತದಲ್ವ. ಏನಾದರೂ ನಿಮಗೆ ಅರ್ಧ ತಲೆನೋವೆಲ್ಲ ಬರ್ತಾ ಇರ್ತದೆ, ಒಬ್ಬೊಬ್ಬರಿಗೆ ಹೆವಿ ಅರ್ಧ ತಲೆನೋವೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದು ಬಂದರೆ ಅಂತೂ ತಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ನೀವು ಆ ಟೈಮಲ್ಲಿ ಏನು ಮಾಡಿ ಹೇಳಿದರೆ ಒಂದು 2 ಹನಿಯಷ್ಟು ತುಪ್ಪ ಉಂಟಲ್ಲ, ಗಟ್ಟಿ ತುಪ್ಪ ಅಲ್ಲ, ಸ್ವಲ್ಪ ನೀರಾಗಿರ್ತದಲ್ಲ ತುಪ್ಪ, ಬಿಸಿ ಮಾಡಿ ಆರಿಸಿದ್ದು ತುಪ್ಪ ಸ್ವಲ್ಪ ತೆಳು ಇರ್ತದೆ ನೋಡಿ, ಅದನ್ನು ಒಂದೇ 2 ಹನಿಯಷ್ಟು ಮೂಗಿಗೆ ಬಿಟ್ಕೊಳ್ಬೇಕು. ಇದೆಲ್ಲ ಮೊದಲಿನ ಕಾಲದ್ದು, ನಮ್ಮ ಅಮ್ಮ ಅಜ್ಜಿ ಕಾಲದಲ್ಲೆಲ್ಲ ಹಾಗೇನೆ ಮಾಡ್ತಾಯಿದ್ರು. ಮೊದಲೆಲ್ಲ ಎಂತ ಮಾಡ್ತಾಯಿದ್ರು ನೋಡಿ, ಮೂಗು ಕಟ್ಟಿದರೆ ತೆಂಗಿನೆಣ್ಣೆ ಹಾಕ್ತಾಯಿದ್ರು ಮೂಗಿಗೆ. ಈಗೆಲ್ಲ ಡ್ರಾಪ್ಸ್ ಕೊಡ್ತಾರೆ, ಆ ಎಣ್ಣೆ ಎಲ್ಲ ಹಾಕಬಾರ್ದು ಅಂತ ಹೇಳ್ತಾರಲ್ವ. ನೋಡಿ, ನಿಮ್ಮ ಮನೆಯಲ್ಲಿ ಹಾಗೇನಾದರೂ ಮಾಡಿದರೆ ಮಾತ್ರ ಮಾಡಿ, ಇಲ್ಲ ಅಂತೇಳಿದರೆ ಮಾಡಲಿಕ್ಕೆ ಹೋಗಬೇಡಿ ನೀವು. ತುಪ್ಪನ ಎರಡೆರಡು ಡ್ರಾಪ್ಸ್ ಥರ ಹಾಕಿದರೆ ಈ ಅರ್ಧ ತಲೆನೋವು ಯಾವಾಗಲೂ ಕಾಡ್ತದಲ್ಲ, ಆ ತಲೆನೋವು ನಿಜವಾಗ್ಲೂ ಬರೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡ್ಬೋದು ನೀವು. ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕಿ ನೋಡಿ, ಒಬ್ಬೊಬ್ಬರಿಗೆ ಆಗೋದಿಲ್ಲ, ಆಗೋರಿದ್ದರೆ ಮಾತ್ರ ಮಾಡ್ಕೊಳ್ಳಿ. ಇನ್ನು ಹೊಟ್ಟೆ ಉಬ್ಬರ ಆಗಿರ್ತದಲ್ಲ, ಎಲ್ಲಾದರೂ ನಾವು ಹೋದಾಗ ಹೋಟೆಲಲ್ಲಿ ಕೂತಾಗ ಸ್ವಲ್ಪ ನಮಗೆ ಲೈಟಾಗಿ ಸ್ವಲ್ಪ ಫುಡ್ ತೊಗೊಂಡ್ರು ಸಹ ಹೊಟ್ಟೆ ಒಂಥರ ಉಬ್ಬರ ಆದಾಗೆ ಆಗ್ತದೆ. ಆ ಟೈಮಲ್ಲಿ ಎರಡು ಕೈ ಉಂಟಲ್ಲ, ಈ ಥರ ಸ್ವಲ್ಪ ಈ ಥರ ತಿಕ್ಕಿ, ಸ್ವಲ್ಪ ಲೈಟಾಗಿ ತಿಕ್ಕಿ, ಆಗ ನೋಡಿ ಸ್ವಲ್ಪ ಕಮ್ಮಿ ಆಗ್ತದೆ ಹೊಟ್ಟೆ ಉಬ್ಬರ. ಇನ್ನೊಂದು ಅಂತೇಳಿ ನೀವು ಮನೇಲಿರುವಾಗಲೇ ಮಾಡ್ಕೊಳ್ಬೋದು ಇದನ್ನು. ಇದು ಬಜೆ ಅಂತ ಹೇಳ್ತಾರೆ ನೋಡಿ, ಮಕ್ಕಳಿಗೆ ಚಿಕ್ಕ ಮಕ್ಕಳಿರುವಾಗ ಬಜೆಯನ್ನೆಲ್ಲ ತೇದು ನಾಲಿಗೆಗೆ ಹಚ್ತಾರಲ್ಲ, ಆ ಬಜೆ ಇದ್ದರೆ ಅದನ್ನು ಸಹ ನಾವು ಸ್ವಲ್ಪ ತೇದು, ನಾವು ದೊಡ್ಡವರು ಸಹ ಅದನ್ನು ತೊಗೊಳ್ಬೋದು, ಹೊಟ್ಟೆಗೆ ತೊಗೊಳ್ಬೋದು, ಸ್ವಲ್ಪ ನೀರು ಕುಡಿಬೋದು ತೊಗೊಂಡು. ಅದರಿಂದ ಸಹ ನಮಗೆ ಹೊಟ್ಟೆ ಉಬ್ಬರ ಕಮ್ಮಿ ಆಗ್ತದೆ. ಇಲ್ಲ ಅಂತ ಹೇಳಿದರೆ ಅಜ್ವಾಯಿನ ಅದು ತಿಂದು ಸಹ ನೀರು ಕುಡಿಬೋದು, ಜೀರಿಗೆ ತಿಂದು ನೀರು ಕುಡಿಬೋದು. ಅದೆಲ್ಲ ಮಾಡೋದ್ರಿಂದ ನಮಗೆ ಹೊಟ್ಟೆ ಉಬ್ಬರ ಸ್ವಲ್ಪ ಕಮ್ಮಿ ಆಗ್ತದೆ, ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಸಹ ಕಮ್ಮಿ ಆಗ್ತದೆ ಅಂತ ಹೇಳಿದರೆ ನೋಡಿ, ಈ ಟೈಮಲ್ಲಿ ಗಂಟಲು ನೋವು ಸ್ವಲ್ಪ ಜಾಸ್ತಿ ಬರ್ತದಲ್ಲ, ಇದು ನಮ್ಮ ಅಮ್ಮನ ರೆಮಿಡಿ. ಸುಣ್ಣ ಉಂಟಲ್ಲ, ಇದು ನಾವು ಈಗ ವೀಳ್ಯದೆಲೆಗೆ ಸುಣ್ಣ ಹಾಕ್ತೇವೆ ನೋಡಿ, ಆ ಸುಣ್ಣ ಸ್ವಲ್ಪ ಇದು ತೆಂಗಿನೆಣ್ಣೆ ಅಥವಾ ನೀರು ಯಾವುದಾದ್ರೂ ಹಾಕಿ ಚೆಂದ ಮಿಕ್ಸ್ ಮಾಡಿ ನಮಗೆ ಎಲ್ಲಿ ನೋವು ಆಗ್ತದೆ ನೋಡಿ ಅಲ್ಲಿ ಸುಣ್ಣನ ಹಚ್ಚಬೇಕು. ನಿಮ್ಮ ಮನಸ್ಸಲ್ಲಿ ಇರ್ಬೋದು ಸುಣ್ಣ ಹಚ್ಚಿದ್ರೆ ಉರಿ ಬರ್ಬೋದೇನೋ ಅಂತೇಳಿ, ಖಂಡಿತ ಉರಿ ಬರುವುದಿಲ್ಲ, ಸ್ವಲ್ಪ ನೋವು ಕಮ್ಮಿ ಆಗ್ತದೆ. ನೀವು ಟ್ರೈ ಮಾಡಿ ನೋಡಿ ಬೇಕಾದರೆ.
ಸುಣ್ಣ ಮತ್ತು ಎಣ್ಣೆ ಮಿಕ್ಸ್ ಮಾಡಿ, ಇಲ್ಲ ಅಂತೇಳಿದರೆ ನೀರು ಮಿಕ್ಸ್ ಮಾಡಿದ್ರು ಸಹ ಆಗ್ತದೆ. ಇಲ್ಲಿ ಇದು ಟಾನ್ಸಿಲ್ಸ್ ನೋವು ಬರ್ತದಲ್ಲ, ಅದಕ್ಕೆ ಸ್ವಲ್ಪ ಸುಣ್ಣನ ಇಲ್ಲಿ ಹಚ್ಕೊಳ್ಬೋದು. ವೀಳ್ಯದೆಲೆಗೆ ಹಾಕುವಂಥ ಸುಣ್ಣ, ತಿನ್ನೋ ಸುಣ್ಣ ಹೇಳ್ತಾರಲ್ಲ ಅದು, ಆ ಸುಣ್ಣವನ್ನು ಹಚ್ಬೋದು. ಅದರಿಂದ ಸಹ ಸ್ವಲ್ಪ ನೋವು ಕಮ್ಮಿ ಆಗ್ತದೆ. ಇನ್ನು ಜೇನುತುಪ್ಪ ಸಹ ನಾವು ಸ್ವಲ್ಪ ತಿನ್ಬೋದು. ಜೇನುತುಪ್ಪ ತಿಂದರೂ ಸಹ ಸ್ವಲ್ಪ ನೋವು ಕಮ್ಮಿ ಆಗ್ತದೆ. ಇಲ್ಲ ಅಂತೇಳಿದರೆ ನಾನು ಆ ದಿನ ಸಹ ಹೇಳಿದೆ ನಿಮಗೆ, ಅರಿಶಿನ ನೀರು ಅದು ಸಹ ಕುಡಿಬೋದು. ಈ ವೆದರಿಗೆ ಬೆಸ್ಟ್ ಅಂತ ಹೇಳ್ತೇನೆ ನಾನು, ಚಳಿಯೆಲ್ಲ ಇರುವಾಗ ಅಂಥದ್ದೆಲ್ಲ ರೆಮಿಡಿ ನೀವು ಮನೆಯಲ್ಲಿ ಮಾಡ್ಕೊಳ್ಬೋದು. ಸಿಸರ್ ಕರೆಕ್ಟಾಗಿ ಕಟ್ ಮಾಡೋದಿಲ್ಲ, ಬಟ್ಟೆ ಎಲ್ಲ ನಾವು ಕರೆಕ್ಟಾಗಿ ಕಟ್ ಆಗೋದಿಲ್ಲ ಹೇಳಿದರೆ ಒಂದು ಕಪ್ಪಲ್ಲಿ ಸಿಸರ್ ಹಾಕಿ ಅದರಲ್ಲಿ ಸ್ವಲ್ಪ ಉಪ್ಪು ಹಾಕಿ, ಬೇಕಿಂಗ್ ಸೋಡಾ ಹಾಕಿ, ಹಾಗೆಯೇ ವಿನೆಗರ್ ಹಾಕಿ ಸ್ವಲ್ಪ ಹೊತ್ತು ಇಟ್ಟು ನೋಡಿ ನೀವು. ಅದರ ನಂತರ ಕಟ್ ಮಾಡಿ ನೋಡಿ, ಬಟ್ಟೆ ಎಲ್ಲ ಶಾರ್ಪಾಗಿ ಕಟ್ ಆಗ್ತದೆ. ಇದು ಎಲ್ಲರಿಗೂ ಸಹ ಒಂದು ಯೂಸ್ ಆಗುವಂಥ ಟಿಪ್ಸ್ ಅಂತೇಳಿ ಹೇಳ್ತೇನೆ ನಾನು. ತುಂಬ ಬೆಸ್ಟ್ ಐಡಿಯಾ ಇದು, ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಈಗ ಮಾಸ್ಕ್ ಮನೇಲಿ ಇರ್ತದಲ್ವ, ಅದನ್ನು ಒಂದು ಕಡೆಯಲ್ಲಿ ಕಟ್ ಮಾಡ್ಕೊಳ್ಳಿ. ಈಗ ಸೋಪು ನೋಡಿ, ತುಂಬ ಸಣ್ಣ ಸಣ್ಣ ಪೀಸ್ ಸೋಪು ತುಂಬ ಇರ್ತದೆ ಮನೆಯಲ್ಲಿ, ಅಂದರೆ ಎಲ್ಲ ಸ್ನಾನ ಮಾಡಿ ಉಳಿದದ್ದು ಎಲ್ಲ ಸಣ್ಣ ಸಣ್ಣ ಸೋಪು, ಅದು ಬಿಸಾಡೋ ಬದಲಿಗೆ ಅಂತ ಹೇಳೋದು ನಾನು. ಇನ್ನು ಒಬ್ಬರು ಇದು ಅಂತೇಳಿದರೆ ಟೂರಿಗೆ ಹೋಗುವವರು ಅಥವಾ ತುಂಬ ಜರ್ನಿ ಮಾಡೋರು, ಹೋಟೆಲಲ್ಲಿ ರೂಮೆಲ್ಲ ಮಾಡ್ಕೊಂಡಿರೋರಿಗೆ ಆ ಸೋಪೆಲ್ಲ ಸಿಗ್ತದಲ್ಲ ಹೋಟೆಲಲ್ಲಿ, ಆ ಸೋಪ್ ಇದ್ರೂ ಸಹ ಆಗ್ತದೆ. ಅದನ್ನೆಲ್ಲ ಒಂದು ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಳಿ. ಪೀಸ್ ಮಾಡಿ ಆ ಮಾಸ್ಕ್ ಒಂದು ಸೈಡಲ್ಲಿ ಕಟ್ ಮಾಡಿ ಇಡ್ತೀರಲ್ಲ, ಅದರಲ್ಲಿ ಹಾಕಿ, ಆಮೇಲೆ ಸ್ವಲ್ಪ ಟೂತ್ ಪೇಸ್ಟ್ ಸಹ ಹಾಕಿ, ಮತ್ತು ಒಂದು ಗಂಟು ಕಟ್ಟಿ ಅದಕ್ಕೆ ಮಾಸ್ಕಿಗೆ ಒಂದು ಸೈಡಲ್ಲಿ ಗಂಟು ಕಟ್ಟಿ, ಇನ್ನೊಂದು ಸೈಡಲ್ಲಿ ಅದು ದಾರ ಇರ್ತದಲ್ಲ, ಅದನ್ನು ಏನು ಮಾಡಿ ಹೇಳಿದರೆ, ನಾವೀಗ ಇದು ಟಾಯ್ಲೆಟ್ ವಾಶ್ರೂಮಲ್ಲಿ ಫ್ಲಶ್ ಮಾಡ್ತೇವಲ್ವ, ಆ ಡಬ್ಬಿ ಒಳಗಡೆ ನೀರು ಇರ್ತದೆ ನೋಡಿ, ಅದರ ಒಳಗಡೆ ನೀವು ಆ ದಾರ ಇದ್ದದನ್ನು ಅದಕ್ಕೆ ಸಿಕ್ಕಿಸಿ ಅದೆಲ್ಲ ಇಟ್ಬಿಡಿ ನೀವು. ಈಗ ನಾವು ಪ್ರತಿ ಸಲ ವಾಶ್ರೂಮಿಗೆ ಹೋದಾಗ ನೀರು ನಾವು ಬಿಡ್ತೇವಲ್ವ, ಆಗ ನೋಡಿ ಅದು ಕ್ಲೀನಾಗಿರ್ತದೆ, ಮತ್ತು ಸ್ಮೆಲ್ ಸಹ ಬರೋದಿಲ್ಲ, ಆ ಸೋಪಿದು ಪರಿಮಳ ಇರ್ತದಲ್ಲ. ಖಂಡಿತ ಇದು ಟ್ರೈ ಮಾಡಿ, ನಾನು ಮಾಡಿದ್ದೇನೆ, ಇದು ತುಂಬ ಜನರಿಗೆ ಯೂಸ್ ಆಗ್ತದೆ ಅಂತೇಳಿ ನೋಡಿ. ಸೋಪ್ ಸಹ ವೇಸ್ಟ್ ಆಗೋದಿಲ್ಲ, ಮತ್ತು ನಮ್ಮ ವಾಶ್ರೂಮ್ ಸಹ ಫ್ರೆಶ್ ಆಗಿ ಸಹ ಇರ್ತದೆ. ಇದು ಸಹ ಒಂದು ಬೆಸ್ಟ್ ಟಿಪ್ಸ್ ಹೇಳ್ತೇನೆ. ಇದು ನಮ್ಮ ಹೌಸ್ ವೈಫ್ಗಳಿಗೆ ಆಗಲಿ ಮನೆಯಲ್ಲಿ ಇರುವವರಿಗೆ ತುಂಬ ಹೆಲ್ಪ್ಫುಲ್ ಆಗಿದೆ. ಈಗ ನಾವು ಕರ್ಟನ್ ವಾಶ್ ಮಾಡಲಿಕ್ಕೆ ವಾಷಿಂಗ್ ಮಿಷಿನಿಗೆ ಹಾಕ್ತೇವಲ್ವ, ಈಗ ವಾಷಿಂಗ್ ಮಿಷಿನಲ್ಲಿ ಹಾಕುವಾಗ ನೋಡಿ ಆ ಕರ್ಟನಿಗೆ ರಿಂಗ್ ಇರ್ತದೆ ನೋಡಿ, ರಿಂಗ್ ಅದು ಮೂವ್ ಆಗುವಾಗ ನಮ್ಮ ವಾಷಿಂಗ್ ಮಿಷಿನಲ್ಲಿ ಸಹ ಕ್ರ್ಯಾಕ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೋಸ್ಕರ ಎಂತ ಮಾಡ್ಬೇಕು ಹೇಳಿದರೆ, ಆ ರಿಂಗಿದು ನೋಡಿ, ಆ ರಿಂಗಿದು ಪಾರ್ಟ್ ಉಂಟಲ್ಲ, ಅದನ್ನೆಲ್ಲ ಒಟ್ಟಿಗೆ ನಾವು ವಾಶ್ ಮಾಡ್ಕೊಳ್ಳುವಾಗ ಅದನ್ನೆಲ್ಲ ಒಟ್ಟಿಗೆ ತಗೊಳ್ಬೇಕು. ಅಂತೇಳಿದ್ರೆ ಈ ಥರ ಎಲ್ಲ ಫೋಲ್ಡ್ ಮಾಡ್ಕೊಳ್ಬೇಕು. ಅದನ್ನು ಫೋಲ್ಡ್ ಮಾಡಿ ಈ ಥರ ಮಾಡಿ ಇಟ್ಕೊಂಡು ಅದಕ್ಕೆ ಸಾಕ್ಸ್ ಉಂಟಲ್ಲ, ಹಳೆ ಸಾಕ್ಸು ಕ್ಲೀನ್ ಆಗಿರೋದು, ಹಳೇದಂತೇಳಿದರೆ ಮಣ್ಣೆಲ್ಲ ಆಗಿದ್ದಲ್ಲ, ಈಗ ಮನೆಯಲ್ಲಿ ಯೂಸ್ ಮಾಡಿದ್ದೇನೆ ಅದು ಕ್ಲೀನಾಗಿ ನಾವು ವಾಶ್ ಮಾಡಿ ಎಲ್ಲ ಇಡ್ತೇವಲ್ವ, ಅಂಥ ಸಾಕ್ಸನ್ನು ಇದಕ್ಕೆ ಹಾಕಬೇಕು. ಈ ಥರ ಹಾಕಿ ಒಂದು ದಾರನ ಟೈಟಾಗಿ ಕಟ್ಟಬೇಕು ಅದಕ್ಕೆ. ಈ ಥರ ಮಾಡಿ ನೀವು ವಾಷಿಂಗ್ ಮಿಷಿನಲ್ಲಿ ಹಾಕಿದರೆ ವಾಷಿಂಗ್ ಮಿಷಿನಲ್ಲಿ ಸ್ವಲ್ಪ ಸಹ ನಿಮಗೆ ಸೌಂಡ್ ಬರೋದಿಲ್ಲ. ಆಮೇಲೆ ಅದು ಗೀಚಿದಾಗೆ ಆಗ್ತದಲ್ಲ, ವಾಷಿಂಗ್ ಮಿಷಿನ್ ಒಳಗಡೆ ಎಲ್ಲ ಗೀಚಿದಾಗೆ ಆಗ್ತದೆ ನೋಡಿ, ಅದು ಸಹ ಆಗೋದಿಲ್ಲ. ತುಂಬ ಕ್ಲೀನಾಗಿ ಸಹ ನಿಮಗೆ ವಾಶ್ ಆಗ್ತದೆ, ವಾಷಿಂಗ್ ಮಿಷಿನ್ ಸಹ ಹಾಳಾಗೋದಿಲ್ಲ. ಖಂಡಿತ ಈ ಟಿಪ್ಸು ಯೂಸ್ ಮಾಡಿ ನೋಡಿ. ತುಂಬ ನನಗಂತೇಳಿ ನಾನು ಸಹ ಸ್ಟಾರ್ಟಿಂಗಲ್ಲಿ ಮಾಡ್ಕೊಳ್ಳುವಾಗ ನನಗೆ ವಾಷಿಂಗ್ ಮಿಷಿನ್ ಎಲ್ಲ ಗೀಚಿದಾಗೆ ಆಗಿದೆ. ನಾವು ದೇವರದ್ದು ಪಾತ್ರೆ ತೊಳಿಲಿಕ್ಕೆ ಪೀತಾಂಬರಿ ಪೌಡರನ್ನು ಯೂಸ್ ಮಾಡ್ತೇವಲ್ವ, ಪೀತಾಂಬರಿ ಪೌಡರ್ ತರೋದಕ್ಕಿಂತ ಮನೆಯಲ್ಲಿ ಅದನ್ನು ರೆಡಿ ಮಾಡ್ಕೊಳ್ಬೋದು. ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು ನೋಡಿ. ಎಂತ ಬೇಕಂತ ಹೇಳಿದರೆ ಒಂದು ಕಾಲು ಕಪ್ಪಿನಷ್ಟು ನೀವು ಗೋಧಿ ಹಿಟ್ಟನ್ನು ತಗೊಳ್ಳಿ. ಸಿಟ್ರಿಕ್ ಆ್ಯಸಿಡ್ ಅಂತೇಳಿ ನಮಗೀಗ ಗ್ರೋಸರಿ ಶಾಪಲ್ಲೆಲ್ಲ ಸಿಗ್ತದೆ. ಅದು ಒಂದು ಸ್ಪೂನಷ್ಟು, 1 ಟೇಬಲ್ ಸ್ಪೂನ್ ಅಷ್ಟು ಸಿಟ್ರಿಕ್ ಆ್ಯಸಿಡನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು 1 ಟೇಬಲ್ ಸ್ಪೂನಷ್ಟು ಉಪ್ಪು, ಪುಡಿ ಉಪ್ಪನ್ನು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಬೇಕಿಂಗ್ ಸೋಡಾ, ಆಮೇಲೆ ಡಿಟರ್ಜೆಂಟ್ ಪೌಡರ್, ನಾವು ವಾಷಿಂಗ್ ಪೌಡರ್ ಯೂಸ್ ಮಾಡ್ತೇವಲ್ಲ ಯಾವುದೇ ಆಗ್ಬೋದು, ಅದು ಸ್ವಲ್ಪ ಆ್ಯಡ್ ಮಾಡಿ ಅದಕ್ಕೆ. ಆಮೇಲೆ ಸ್ವಲ್ಪ food colour, orange food colour ಇರ್ತದಲ್ಲ, ಅದನ್ನು ಸಹ ಅದಕ್ಕೆ ಮಿಕ್ಸ್ ಮಾಡಿ. ಯಾಕಂತೇಳಿದರೆ ಪೀತಾಂಬರಿ ಕಲರ್ ನೋಡಿದ್ರಲ್ಲ ನೀವು ಯಾವ ಥರ ಇರ್ತದೆ ಅಂತೇಳಿ. ನಮಗೆ ಈಗ ಪೀತಾಂಬರಿ ಅಂತೇಳಿದರೆ ಅದು ಕಲರ್ ಹಾಗೇನೆ ಬರಬೇಕಾಗ್ತದಲ್ಲ, ಹಾಗೇನೆ ಅದಕ್ಕೆ ಸ್ವಲ್ಪ ಫುಡ್ ಕಲರನ್ನು ಆ್ಯಡ್ ಮಾಡಿ ಇದಷ್ಟನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಮಿಕ್ಸರ್ ಜಾರಲ್ಲಿ ಹಾಕಿ ನೀವು ಇದನ್ನು, ಅಂದರೆ ಮಿಕ್ಸಿ ಜಾರಲ್ಲಿ ಹಾಕಿ ನೀವು ಇದನ್ನು ಪೌಡರ್ ಮಾಡಿ, ಪೌಡರೇ ಇರ್ತದೆ, ಒಮ್ಮೆ ಅದನ್ನು ನೀವು ಮಿಕ್ಸ್ ಮಾಡ್ಕೊಳ್ಬೋದು ಮಿಕ್ಸಿ ಜಾರಲ್ಲಿ ಹಾಕಿ. ಅದರ ನಂತರ ನೀವು ಯೂಸ್ ಮಾಡ್ಬೋದು. ಈಗ ಇದು ದೇವರ ಪಾತ್ರೆ, ಹಿತ್ತಾಳೆ, ತಾಮ್ರ ಅಂಥದ್ದೆಲ್ಲ ತೊಳಿಲಿಕ್ಕೆ ಯೂಸ್ ಮಾಡ್ಬೋದು ನೋಡಿ. ಮನೆಯಲ್ಲಿಯೇ ಎಷ್ಟು ಆರಾಮಲ್ಲಿ ನಾವು ಈ ಪೀತಾಂಬರಿ ಪೌಡರನ್ನು ರೆಡಿ ಮಾಡ್ಕೊಳ್ಬೋದಲ್ವ. ಹಾಗೆಯೇ ಇಷ್ಟು ಟಿಪ್ಸ್ ಎಲ್ಲ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಖಂಡಿತ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.